ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ಗಾರ್ಡನ್ ನೋಡೋದಕ್ಕೆ ಯಾರು ಬಂದಿದ್ದಾರೆ ಅಂತ ತುಂಬ ದೂರದಿಂದ ಇಬ್ಬರು ಬಂದಿದ್ದಾರೆ ನನ್ನ ಗಾರ್ಡನ್ ನೋಡೋದಕ್ಕೆ. ಇನ್ನೊಬ್ಬರು ನಮ್ಮೂರಲ್ಲೇ ಇರ್ತಾರೆ, ಅವರು ಕೂಡ ಯೂಟ್ಯೂಬರು. ಆಮೇಲೆ ಇವರು ಇಂದ್ರಮ್ಮ ಅವರು, ಇವರು ಕೂಡ ಒಬ್ಬ YouTuber. Terrace garden and recipes ಅಂತ ಇದೆ, ನಿಮಗೆಲ್ಲರಿಗೂ ಇವರು ಗೊತ್ತಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸುಮಾ ಅವರು, ಅವರು ಕೂಡ ಒಬ್ಬ ಯೂಟ್ಯೂಬರು. ಸುಮಾ ಕಿಶನ್ ಫ್ರಮ್ ಲಿಂಗಸ್ಗೂರ್ ಅಂತ ಇದೆ. ಇವ್ರ ಚಾನಲು ನೀವು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನೋಡ್ತೀರಾ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ ಯೂಟ್ಯೂಬಲ್ಲಿ. ತುಂಬ ಸರ್ಪ್ರೈಸಾಗಿ ಇಂದ್ರಮ್ಮ ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದರು ಸುಮಾ ಅವರು. ಅವರಿಗೆ ಮೊದಲೇ ಗೊತ್ತಿತ್ತಂತೆ ಅವ್ರು ಬರೋದು, ಆದರೆ ನನಗೆ ಆಮೇಲೆ ಗೊತ್ತಾಯಿತು. ಅವರು ಮನೆಗೆ ಕರ್ಕೊಂಡು ಬಂದರು, ತುಂಬ ಸರ್ಪ್ರೈಸ್ ಆಗಿತ್ತು, ತುಂಬಾ ಖುಷಿ ಆಯಿತು ಕೂಡ. ಯಾಕಂದರೆ ಸಡನ್ನಾಗಿ ನೋಡಿದ್ವಲ್ಲ, ಆ ಒಂದು ಖುಷಿನೇ ಬೇರೆ. ಬರ್ತಾರೆ ಅನ್ನೋ ಗೊತ್ತಿದ್ದರೆ ಆ ಖುಷಿ ಬೇರೆ ಇರುತ್ತೆ. ಸಡನ್ನಾಗಿ ಸರ್ಪ್ರೈಸಾಗಿ ಕರ್ಕೊಂಡು ಬಂದಿದ್ದರು, ತುಂಬಾ ಖುಷಿ ಆಯಿತು. ಯಾಕಂದರೆ ಅವರು ಕೂಡ ಹೇಳಬೇಡ ಅಂತ ಹೇಳಿದ್ರಂತೆ ಸುಮಾ ಅವ್ರಿಗೆ, ಹೀಗಾಗಿ ಹೇಳಿರಲಿಲ್ಲ. ಇನ್ನೊಬ್ಬರು ಅವರ ಇಂದ್ರಮ್ಮ ಅವರು ಫ್ರೆಂಡ್ ಅವರು, ಅವರು ಒಂದಿಷ್ಟು ಕಟಿಂಗ್ಸ್ ಎಲ್ಲ ತೊಗೊಂಡ್ರು. ನನ್ನ ಗಾರ್ಡನಲ್ಲಿ ಒಂದು ಸ್ವಲ್ಪ ಹೊತ್ತು ಸುತ್ತಾಡಿದ್ರು. ಈಗ ಸದ್ಯಕ್ಕೆ ನಾನು ಕೂಡ ಮನೆಯಲ್ಲಿ ಇಲ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಗಾರ್ಡನ್ ಅಸ್ತವ್ಯಸ್ತ ಇತ್ತು. ಈಗ ಯಾಕಂದರೆ ನಾನು ಮೊನ್ನೆ ಅವರು ಬರೋ ಹಿಂದಿನ ದಿನವೇ ನಾನು ಮನೆಗೆ ಬಂದಿದ್ದೆ. ಹೀಗಾಗಿ ಅವರು ಕೂಡ ಒಂದು ಸ್ವಲ್ಪ ಗಾರ್ಡನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು. ನಾನು ಕೂಡ ಅವ್ರ ಮನೆಗೆ ಹೋದಾಗ ಅವ್ರ ಗಾರ್ಡನ್ ವಿಡಿಯೋನ ನಿಮ್ಗೆ ಹಾಕಿದ್ದೆ, ನೀವೆಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅವ್ರ ಚಾನಲ್ ಯಾರ್ಯಾರು ನೋಡ್ತೀರಾ ಕಮೆಂಟ್ ಮಾಡಿ. ಆಮೇಲೆ ಈ ಥರ ಶೇರಿಂಗ್, ನಾನು ಅವ್ರ ಹತ್ರ ಹೋದಾಗ ಒಂದಿಷ್ಟು ಕಟಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಈ ಸಾರಿ ಅವ್ರು ಬಂದಾಗ ಅವ್ರ ಕಡೆಯಿಂದನೂ ನಾನು ಕಟಿಂಗ್ಸ್ ಎಲ್ಲ ಅವ್ರಿಗೆ ಯಾವ್ದು ಬೇಕು ಅದನ್ನು ಕೊಟ್ಟು ಕಳಿಸ್ದೆ. ಅವ್ರ ಹತ್ರ ಪಿಂಕ್ ಕಲರ್ ರುದ್ರಾಕ್ಷಿ ಹೂವಿಂದು ಬೀಜ ಬೇಕು ಅಂದರು, ಅದನ್ನು ಕೂಡ ನಾನು ಕೊಟ್ಟೆ. ಈ ಥರ ಒಬ್ರಿಗೊಬ್ಬರು ಎಕ್ಸ್ಚೇಂಜ್ ಮಾಡ್ತಾಯಿದ್ರೆ ಎಲ್ಲ ಗಿಡಗಳು ನಮಗೆ ಫ್ರೀಯಾಗೇ ಸಿಗುತ್ತೆ ಹೆಚ್ಚಾಗಿ. ಬರೀ ಒಂದು ಕಡೆಯಿಂದ ತೊಗೊಳೋದಲ್ಲ, ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡ್ತಾರೆ ಕಳಿಸಿ ಅಂತ, ಬಟ್ ಆ ಥರ ಕಳ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ತುಂಬಾ ಟೈಮ್ ಹಿಡಿಯುತ್ತೆ ನಮಗೂ ಕೂಡ ಹೋಗಿ ಬರೋಕ್ಕೆ ಮಾಡೋದಕ್ಕೆ ಎಲ್ಲದಕ್ಕೂ. ಹಾಗೆ ನನ್ನ ಫ್ರೆಂಡ್ ಕೂಡ, ಅವರು ಕೂಡ ತುಂಬಾ ಅದು ಇದು ಎಲ್ಲ ಮಾತಾಡಿದ್ವಿ, ಗಾರ್ಡನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವರು ಕೂಡ ನಮ್ಮ ಊರ ಹತ್ರ ಒಂದು ದೇವಸ್ಥಾನ ಇದೆ ಅಮರೇಶ್ವರ, ಅಲ್ಲಿ ಹೋಗಬೇಕು ಅಂತ ಮಾತಾಡ್ತಾಯಿದ್ರು. ಹಾಗೆ ಸ್ವಲ್ಪ ನರ್ಸರಿಗೆಲ್ಲ ವಿಸಿಟ್ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಬೇಗ ಹೋದ್ರು ಅವರು. ಹಾಗೆ ಅದಕ್ಕೆ ನಾನು ಸಂಜೆಗೆ ಅವ್ರನ್ನ ಇನ್ವೈಟ್ ಮಾಡಿದ್ದೆ ನಾನು, ಸ್ವಲ್ಪ ಟೈಮ್ ಕಳೀಲಿ ಅಂತ. ಯಾಕಂದರೆ ಅವರು ಬೆಳಗ್ಗೆ ಬಂದು ಸಂಜೆ ನೈಟ್ ಬಸ್ಸಿಗೆ ಮತ್ತೆ ವಾಪಸ್ ಅವರು ಹೊರಟೋದ್ರು. ಅವರು ಹೋಗ್ತೀನಿ ಅಂದಿದ್ದಕ್ಕೇ ನಾನು ನೈಟ್ ಅವ್ರಿಗೆ ಮನೆಗೆ ಇನ್ವೈಟ್ ಮಾಡಿದ್ದೆ. ಯಾಕಂದರೆ ಅವರು ಸಡನ್ನಾಗಿ ಬಂದಿದ್ದು.
ಹಾಗೆ ಅವರು ಬೇರೆ ಪ್ರೋಗ್ರಾಮೆಲ್ಲ ಇತ್ತು ಅವ್ರದ್ದು, ಅಲ್ಲೆಲ್ಲ ಹೋಗಬೇಕು ಅಂತ ಹೇಳಿ, ಹಾಗಾಗಿ ನಾನು ಈವ್ನಿಂಗ್ ಅವ್ರನ್ನ ಮನೆಗೆ ಕರೆದೆ. ಹಾಗೆ ಒಂದಿಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ವಿ ನಾವು. ಯಾಕಂದರೆ ಈ ಥರ ಯೂಟ್ಯೂಬರ್ಸ್ ಮೀಟಪ್ ಒಂದು ಸರಿ ಆಗಬೇಕು, ಆದರೆ ತುಂಬಾ ಖುಷಿ ಇರುತ್ತೆ ನಮಗೂ ಕೂಡ. ಒಬ್ಬರಿಂದ ಒಬ್ಬರಿಗೆ ಕೆಲವೊಂದು ಮಾಹಿತಿಗಳು ನಮಗೆ ಗೊತ್ತಿರಲ್ಲ, ಅಂಥದನ್ನು ನಾವು ತಿಳ್ಕೊಳೋದಕ್ಕೆ ಒಂದು ಅವಕಾಶ ಸಿಕ್ಕಂಗಾಗತ್ತೆ. ವಿಡಿಯೋಗಳನ್ನು ನೋಡ್ತೀವಿ, ಬಟ್ ಎದುರಿಗೆ ಕೂತಾಗ ಮಾತುಗಳು ಆಡ್ತಾ ಎಲ್ಲನೂ ಗೊತ್ತಾಗತ್ತೆ. ಹಾಗೆ ಅವ್ರನ್ನ ಸಂಜೆ ಅವರು ಎಲ್ಲ ತಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ರು. ನಾನು ಫೋನ್ ಮಾಡಿದಾಗ ಬಂದು ಊಟ ಮಾಡಿಕೊಂಡು ಹೋದರು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಈ ಥರ ಒಂದು ಸರಿ ಮೀಟಪ್ ಆಗ್ತಾಯಿದ್ರೆ ತುಂಬಾ ಖುಷಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.